ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅಂತ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ಒಂದು ಗುರುವಾರ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು, ಅಲ್ಲಿಯ ಒಂದು ಮಹಿಮೆಯನ್ನ ತಗೊಳ್ಬೇಕು, ಅಲ್ಲಿಯ ಸ್ಥಳ ಮಹಿಮೆಯನ್ನ ತಿಳ್ಕೋಬೇಕು, ಪೂಜಾ ಕೈಂಕರ್ಯನ್ನ ತಿಳಿಬೇಕು, ಹಾಗೆ ರಾಯರ ಮಹಿಮೆಯನ್ನ ಸಾರಬೇಕು ಮತ್ತು ರಾಯರ ಅನುಭವವನ್ನ ಪಡೆದಂತಹ ಭಕ್ತರು ಕೂಡ ಮಾತಾಡಿಸ್ಬೇಕು ಅನ್ನೋ ಕಾರ್ಯಕ್ರಮ ಈ Rayarabhaktha ಚಾನಲ್ ನಡೀತಾ ಇದೆ. ಒಂದು ವಿಶೇಷವಾಗಿ ಚಿಂತನಾ ಮಂಥನ ಕಾರ್ಯಕ್ರಮ ಕೂಡ ನೀವು ನೋಡ್ತಾ ಇದ್ದೀರಾ. ಇದರಲ್ಲಿ ರಾಯರ ಬಗೆಗೆ ಪವಾಡವನ್ನ ತಿಳ್ಕೊಂತಾ ಇದ್ದೀರಾ, ರಾಯರ ಪೂಜಾ ಕೈಂಕರ್ಯ ತಗೊಂತಾ ಇದ್ದೀರಾ, ವ್ರತಗಳು, ನಿಯಮ ನಿಷ್ಠೆಗಳು ಎಲ್ಲವನ್ನ ಈ ಒಂದು ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀರಾ. ಹೀಗಾಗಿ ನಮ್ಮ ಬಾಶೆಟ್ಟಳ್ಳಿಯ ಆಚಾರ್ಯರು ಮತ್ತೆ ಕೃಷ್ಣಾಚಾರ್ಯರು ಹಾಗೂ ಹೊಸದಾಗಿ ನಮಗೆ ಈ ನಾನು ಸಮೀಪದಲ್ಲಿ ಇದ್ರು ಕೂಡ ಎರಡು ವರ್ಷ ಆಯ್ತು ಆಚಾರ್ಯರನ್ನ ನೋಡ್ಲಿಕ್ಕೆ. ಯಾಕಂದ್ರೆ ಅವರು ಕೂಡ ಒಂದು ಉತ್ತರ ದೇಶದಲ್ಲಿದ್ರು. ಆ ಮೂಲತಃ ಇವರು ಮಂತ್ರಾಲಯದ ಆಚಾರ್ಯರು, ನಮಗೆ ಸಿಕ್ಕಿದಂತಹ ಬಾ ಪುಣ್ಯ ಪುಣ್ಯ ನಮಗೆ. ಹಾಗೂ ವಿಶೇಷವಾದಂತಹ ಒಂದು ಸಂಚಿಕೆಯನ್ನ ಮಾಡ್ಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆ ಅರಿವಾಯು ಗುರುಗಳ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಅವರ ಪರಿಚಯದೊಳಗೆ ಪ್ರಾರಂಭ ಮಾಡೋಣ. ಗುರುಗಳೇ ನಮಸ್ಕಾರ.
ಮೂಲ ಗೊಗ್ಗಿ ಕೃಷ್ಣಾಚಾರ್ಯ ಅಂತ ನಮ್ಮ ಹಿಂದಿನ ಪೂರ್ವಿಕರು. ನಾವೆಲ್ಲ ಗೋದಾವರಿ ತಟದಿಂದ ಬಂದವರು. ರಾಘವೇಂದ್ರ ಸ್ವಾಮಿಗಳ ಆದ್ವಾನಿಯ ಮಂತ್ರಿಯಾದ ವೆಂಕಣ್ಣ ಪಂಥ ನಮ್ಮನ್ನು ಕರೆಸಿಕೊಂಡು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಪ್ರವೇಶ ಆದ್ಮೇಲೆ ಪೂಜೆಗೆ ಅಂತ ನಮ್ಮನ್ನು ನೇಮನ ಮಾಡಿಟ್ಟವರು ನಮ್ಮ ಹಿರಿಯರು.
ಮಂತ್ರಾಲಯದ ಅದು ಬೃಂದಾವನ ಪೂಜೆಗೆ ಬೃಂದಾವನ ಪೂಜೆಗೆ
ರಾಘವೇಂದ್ರ ಸ್ವಾಮಿ ಮೂಲ ಬೃಂದಾವನಕ್ಕೆ ಅರ್ಚಕರನ್ನಾಗಿ ಮಾಡಿಟ್ರು.
ಹಾ.
ಕಾಲಕ್ರಮೇಣ ನಾವು ಬಂದ್ವಿ. ನಮ್ಮ ದಾಯಾದಿಗಳೇ ಇನಾಮದಾರ ಕೃಷ್ಣಾಚಾರ್ಯ ಹಿಂದಿನವರು,
ಹ್ಮ್.
ಇಬ್ರಾಂಪುರದ ಆಚಾರ್ಯರು, ಕಟ್ಟಿ ಆಚಾರ್ಯರು, ಈಗಿರ್ತಕ್ಕಂಥ ಅರ್ಚಕ ವೇದವ್ಯಾಸಾಚಾರ್ಯರು, ರಾಘವೇಂದ್ರ ಆಚಾರ್ಯರು, ಕೃಷ್ಣಾಚಾರ್ಯರು, ಎದುರಾಚಾರ್ಯರು, ಶ್ರೀಕಾಂತಾಚಾರ್ಯ ಅಂತ ಎಲ್ಲ ಬಂದಿದೆ.
ಹಾ. ಹೌದು.
ಆ ಮೂಲ ಅರ್ಚಕರ ಮನೆತನ ವಂಶಸ್ಥರು. ಆದ್ರೆ ನಾವು ಗೋದಾವರಿಯಿಂದ ಬಂದದ್ರಿಂದ ಗೊಗ್ಗಿ ಅಂತ ನಮ್ಗೆ ಉಪಾಯ ಉಪ ಉಪಾಧೇಯ ಹೆಸರು.
ಹಾ. ಹಾ.
ಈ ಕಡೆ ಪದ್ಮನಾಭ ತೀರ್ಥರ ಊರು, ಆ ಕಡೆ ಗೊಗ್ಗಿ ಊರು, ಆ ಕಡೆ ಅಗ್ನಿಹೋತ್ರಗಳು, ಈ ಕಡೆ ವೈಯಾಕರಣಿಗಳು, ಪಾಠಿ ಪಠಿಣಿ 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 ಅಂತ ಅವರು, ಮಧ್ಯೆ ಗೋದಾವರಿ, ಅಲ್ಲಿಂದ ಬಂದವರು ನಾವು.
ಹಾ ಹಾ. ಹಾ.
ಆಮೇಲೆ ಅದೇ ಪರಂಪರದಲ್ಲಿ ಧೀರೇಂದ್ರ ಸ್ವಾಮಿ ನಮ್ಮನ್ನು ಕರ್ಕೊಂಡು ಹೋದ್ರು ಗದಿಗೆ. ಅಲ್ಲಿಂದ ಧೀರೇಂದ್ರ ಸ್ವಾಮಿ ಹೊಸರಿತಿಯಲ್ಲಿ ಬೃಂದಾವನ ಸ್ಥಳರು, ಅಲ್ಲೇ ನಮ್ಮನ್ನು ಪೂಜಾ ನೇಮನ ಮಾಡಿದರು.
ಹ್ಮ್.
ಅದೇ ನಮ್ಮ ವಂಶಸ್ಥರೇ ಅಲ್ಲೇ ಪೂಜೆ ಮಾಡ್ತಾ ಇದ್ದಾರೆ. ನಾನು ಮಂತ್ರಾಲಯದಲ್ಲಿ ಲಕ್ಷ್ಮೇಶ್ವರ ನಮ್ದು ಊರು. ನಮ್ಮ ತಂದೆ ಅವ್ರ ತಂದೆ ಅವ್ರದ್ದೆಲ್ಲ ಒಳ್ಳೆ ವಿದ್ವಾಂಸರೇ. ನಾವೆಲ್ಲ ಮಂತ್ರಾಲಯದ ಮೂಲ ಒಂದು ಆ ಅವಿನಾಭಾವ ಸಂಬಂಧ, ಅಷ್ಟು ಸಂಬಂಧ ಇದೆ. ಒಂದೊಂದು ರೂಮ್ದಲ್ಲೂ ರಾಯರ ರಕ್ತ ಹರಿತಾ ಇದೆ ನಮ್ಮಲ್ಲಿ.
ಹೌದು.
ನಾವು ಲಕ್ಷ್ಮೇಶ್ವರದಿಂದ ಪುನಃ ನಮ್ಮ ತಂದೆ ಸುಜೀಂದ್ರ ತೀರ್ಥ ಶ್ರೀಪಾದರು ಕರ್ಕೊಂಡು ಹೋದ್ರು ಮಂತ್ರಾಲಯಕ್ಕೆ, ನಮ್ಮ ತಮ್ಮ ನನ್ನ. ಅಲ್ಲೇ ಹನ್ನೆರಡು ವರ್ಷ ಹಿರಿಯಾಚಾರ್ಯಲ್ಲಿ ಅಧ್ಯಯನ ಮಾಡಿ ನಾನು ಉತ್ತರ ದೇಶಕ್ಕೆ ಹೋಗ್ಬಿಟ್ಟೆ. ಬಿಹಾರಕ್ಕೆ ಹೋಗಿ ಕಾಶಿಯಲ್ಲಿದ್ದು, ಬಿಹಾರದಲ್ಲಿದ್ದು, ಅಲ್ಲಿ ನಾನು ಐವತ್ತೆರಡು ವರ್ಷ ಆಯ್ತು ಈಗ ಅಲ್ಲಿದ್ದು ನಾನು. ಮೂವತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ, ಆಕಳಿದೆ, ಗೋವಿದೆ, ಒಂದು ನಲವತ್ತೈದು ಸಾವಿರ ಜನ ಶಿಷ್ಯರಿದ್ದಾರೆ. ಕೆಲವು ವರ್ಷ ಟೋಕಿಯೋ ಯೂನಿವರ್ಸಿಟಿ ಜಪಾನ್ ಇದರಲ್ಲಿ ಋಗ್ವೇದ ಬಗ್ಗೆ ಮಾತಾ ಕೆಲವು ಪುಸ್ತಕ ಬರೆದೆ. ನೇಪಾಳ ರಾಜ ಇದ್ದಾಗ ನಮ್ಮನ್ನು ತುಂಬಾ ಆದರ ಮಾಡಿ ಕೆಲವು ಪುಸ್ತಕಗಳನ್ನು ಬರ್ಸ್ಕೊಂಡ. ಈ ಹೆಣ್ಮಕ್ಳೆಲ್ಲ ಈ ಕಡೆ ಹುಬ್ಬಿನ ಮೇಲೆ ಕೂದಲು ತೆಗಿತಾರೆ, ಅದರಿಂದ ಏನು ಆರೋಗ್ಯ ಅನಾರೋಗ್ಯ, ಕಾಲುಂಗುರ ಹಾಕೊಳ್ಳೋದ್ರಿಂದ ಏನು ಆರೋಗ್ಯ ಅನಾರೋಗ್ಯ, ಬಳಿ ಹಾಕೊಳ್ಳೋದು ಏನು, ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ವಿಷಯಗಳನ್ನ ನೇಪಾಳ ಭಾಷೆಯಲ್ಲೇ ಕೊಟ್ಟಿವಿ ನಾವು. ಗಯಾದಲ್ಲೇ ಇದ್ದೀವಿ. ಹಾಗಾಗಿ ಮಂತ್ರಾಲಯ ಶ್ರೀಪಾದಂಗಳವರು ಈಗಿನ ಸ್ವಾಮಿಗಳು ನಮ್ಮನ್ನು ಕರ್ಸ್ಕೊತಾ ಇರ್ತಾರೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ, ಬರ್ತಾ ಇರ್ತೀವಿ. ಇಲ್ಲಿ ಇಟ್ಕೊಂಡು ಮನೆ ಮಾಡಿದ್ದೀವಿ ಅವರ ಅನುಕೂಲದಿಂದನೇ. ಬಂದಾಗ ಇಲ್ಲಿ ಇರ್ತೀನಿ, ಚಳಿ ಅಂತ ಇಲ್ಲಿ ಎರಡು ತಿಂಗಳು ಬರ್ತೀನಿ, ಮತ್ತೆ ಶ್ರಾವಣ ಮಾಸದಲ್ಲಿ ಬರ್ತೀನಿ. ಗಯಾ ರಾಮಾಚಾರ್ಯ, ಗುಗ್ಗಿ ರಾಮಾಚಾರ್ಯ ಅಂತ, ಲಕ್ಷ್ಮೀಶ ರಾಮಾಚಾರ್ಯ ಅಂತಾರೆ, ಮಂತ್ರಾಲಯ ರಾಮಾಚಾರ್ಯ ಅಂತಾರೆ, ಗಯಾ ರಾಮಾಚಾರ್ಯ ಅಂತಾರೆ. ಎಲ್ಲೆಲ್ಲಿ ಹೋಗಿದ್ವೋ ಆ ಹೆಸರು ಇಟ್ಕೊಂಡು ಬಂದಿದ್ದಾರೆ.
ವಂಶಸ್ಥರಾದಂತಹ ಪ್ರತಿಯೊಬ್ಬರು ಕೂಡ ರಾಯರ ಬೃಂದಾವನ ಪೂಜಿಸ್ತಾ ಇದ್ದಾರೆ. ಅಂತಹ ಭಾಗ್ಯ, ಅವರನ್ನು ನೋಡುವಂತಹ ಭಾಗ್ಯ, ಅವರನ್ನು ಮಾತಾಡಿಸುವಂತಹ ಭಾಗ್ಯ ನಮಗೆ ರಾಯರು ಕೊಟ್ಟಿದ್ದಾರೆ. ಆದ್ರಿಂದ ನಾವು ಇದನ್ನ ಸದುಪಯೋಗ ಮಾಡಿಕೊಂಡು ಅವರಲ್ಲಿರುವಂತಹ ಜ್ಞಾನವನ್ನ ಒಂದು ಸಂಚಿಕೆ ಮೂಲಕ ತರೋಣ ಬನ್ನಿ. ಗುರುಗಳೇ, ಮುಖ್ಯವಾಗಿ ನಾನು ನಿಮ್ಮ ಒಂದು ನಿವಾಸಕ್ಕೆ ಬಂದಾಗ ನಮಗೆ ಆಕ್ಚುಲಿ ಪರಿಚಯ ಆಗಿದ್ದೇ ಒಂದು ಈ ಒಂದು ಸಾಲಿಗ್ರಾಮದ ಮೂಲಕ ನಿಮ್ಮ ಪರಿಚಯ ಆಗಿದ್ದು. ಆದ್ರಿಂದ ಈ ಸಾಲಿಗ್ರಾಮದ ಬಗ್ಗೆ ಒಂದು ಸಂಪೂರ್ಣ ವಿವರವನ್ನ ಕೊಡೋದಾದ್ರೆ.
ಈ ಹರಿದ್ವಾರದಲ್ಲಿ, ಕಾಶಿಯಲ್ಲಿ ನಾನು ನೋಡಿದೆ, ಎಷ್ಟೋ ಜನರಿಗೆ ಸಾಲಿಗ್ರಾಮ ಬೇಕು ಅಂತ ಬರ್ತಾರೆ ತೀರ್ಥಕ್ಕೆ ಬಂದಾಗ. ಅಲ್ಲಿ ಜನರು ಕಪ್ಪು ಸಿಮೆಂಟು ಅದೆಲ್ಲ ಮೆಕ್ಯಾನಿಕ್ ಇದೆಲ್ಲ ಹಾಕಿ ಈ ಉತ್ತಮ ಸಾಲಿಗ್ರಾಮಕ್ಕಿಂತ ಚೆನ್ನಾಗಿ ಕಾಣೋಂಗ್ ಮಾಡಿರ್ತಾರೆ ಅದನ್ನೇ. ಅದು ಜನರು ಮೋಸಕ್ಕೂ ತಗೊಂಡ್ಬಿಡ್ತಾರೆ ಅದನ್ನೇ, ಗೊತ್ತಾಗಲ್ಲ ಅವ್ರಿಗೆ.
ಹೌದು.
ಆ ಸಾಲಿಗ್ರಾಮ ಲಕ್ಷಣಗಳು ನಮ್ಮ ಮಂತ್ರಾಲಯ ಮಠದಲ್ಲಿ ಸಾಲಿಗ್ರಾಮ ಕ ಲಕ್ಷಣದ ಪುಸ್ತಕ ಬರೆದಿದ್ದಾರೆ, ತಿರುಪತಿಯಲ್ಲಿ ಬರೆದಿದ್ದಾರೆ, ಮದ್ರಾಸಲ್ಲಿ ಬರೆದಿದ್ದಾರೆ, ಒಳ್ಳೊಳ್ಳೆ ಸಾಲಿಗ್ರಾಮಗಳ ಲಕ್ಷಣ ಅಂತ. ಅದು ತಿಬ್ಬತ್ತು ಆ ಕಡೆ ಎಲ್ಲ, ಬರ್ಮಾ ಆ ಕಡೆ, ಗಂಡಕಿ ಅಲ್ಲೆಲ್ಲ ಸಿಗುತ್ತೆ.
ಹ್ಮ್.
ಅಲ್ಲಿಂದ ತರೋದು ಬಹಳ ಕಷ್ಟ. ಅಲ್ಲೆಲ್ಲ ಅದ್ರಲ್ಲಿ ಬಂಗಾರ ಇರುತ್ತೆ ಅಂತ ಕೊಡಲ್ಲ ಜನ.
ಹೌದು.
ಆದ್ರೂ ಕೆಲವು ನಮ್ಮ ಶಿಷ್ಯವರ್ಗದಿಂದ ನಾವು ತರಿಸ್ತಾ ಇರ್ತೀವಿ, ಜನರಿಗೆ ಒಳ್ಳೇದಾಗ್ಲಿ ಸಿಗ್ಲಿ ಅಂತ ನಾವು ತರಿಸಿ ಕೊಡೋದೊಂದು ನನ್ನೊಂದು ಒಂದು ಸ್ವಭಾವ, ಅವ್ರಿಗೆ ಮುಟ್ಲಿ ಅಂತ ಹೇಳಿ.
ಹ್ಮ್. ಹೌದು. ಸಾಲಿಗ್ರಾಮದ ಒಂದು ಮಹತ್ವ ಹೇಳೋದಾದ್ರೆ ಗುರುಗಳೇ.
ಸಾಲಿಗ್ರಾಮ ಶಿಲಾಸ್ಪರ್ಶಂ ಏ ಕುರುವಂತೆ ದಿನೇ ದಿನೇ. ಯಾರು ಸಾಲಿಗ್ರಾಮ ಶಿಲಾ ಸ್ಪರ್ಶ ಮಾಡ್ತಾರೋ ವೈಕುಂಠದಲ್ಲಿ ದೇವತೆಗಳು ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ ಹಸ್ತರ ಮಾಡಿ, ಬನ್ನಿ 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 ನೀವು ಸಾಲಿಗ್ರಾಮ ಪೂಜೆ ಮಾಡಿದಿರಿ ಅಂತ ಹೇಳಿ. ಅಂತ ಸಾಲಿಗ್ರಾಮ ಮಹಿಮೆ ನಿತ್ಯ ಅದರ ಪ್ರಾಶನ ಆಗಬೇಕು. ಮನೆಯಲ್ಲಿ ಸಾಲಿಗ್ರಾಮ ಇದ್ದು ಇದ್ರೆ ಊಟ ಮಾಡಬೇಕು. ಸಾಲಿಗ್ರಾಮ ಇಲ್ಲದೆ ದೇವತೆಗಳು ಯಾರ ಮನೆಯೊಳಗೆ ಬರುದಿಲ್ಲಂತೆ, ಪಿತೃಗಳು ಬರುದಿಲ್ಲಂತೆ. ಆ ಸಾಲಿಗ್ರಾಮಕ್ಕೆ ಅಷ್ಟು ಮಹತ್ವ. ಅನೇಕ ವರ್ಣನೆ ಇದೆ ಸಾಲಿಗ್ರಾಮದಲ್ಲಿ. ಆ ಗಂಡಕಿ ನದಿಯಲ್ಲಿ ವಜ್ರಮುಖಿ ಅಂತ ಹುಳ ಪಾರ್ವತಿ, ಅದರದ್ದು ಒಳಗಡೆ ಶರೀರ ಸಣ್ಣ ಸಾಸಿವೆ ಅಷ್ಟು ಹುಳ ಇರುತ್ತೆ ಅದು. ಆ ಕಲ್ಲು ಒಳಗಡೆ ಬಂಗಾರ ತಿನ್ನುತ್ತೆ ಅದು. ಅದು ರೆಕ್ಕೆಯಿಂದ ಅದು ಚಕ್ರ ಆಗತ್ತೆ. ಅನೇಕ ಮತ್ಸ್ಯ, ಕೂರ್ಮ, ವರಹ, ವಿಷ್ಣು, ಶ್ರೀಧರ, ಗರುಡಧ್ವಜ, ಅನೇಕ ಸಾಲಿಗ್ರಾಮಗಳು ಆ ಆಕಾರ ಹೇಗಿರುತ್ತೋ ಆ ರೀತಿ ಅದರ ಒಂದು ಉದ್ಭವ ಆಗುತ್ತೆ. ಅದು ಯಾರು ಮಾಡಿದಲ್ಲ ಏನಲ್ಲ. ಆ ಸಾಲಿಗ್ರಾಮ ತೀರ್ಥ ತೊಳೆದ್ರಿಂದ ಎಲ್ಲ ರೋಗಗಳು ಪರಿಹಾರ ಆಗುತ್ತೆ. ಆ ಸಾಲಿಗ್ರಾಮ ನೀರುಗಳ ಮನೆಯಲ್ಲಿ ಅಭಿಷೇಕದ ನೀರನ್ನು ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಮನೆಯಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳೆಲ್ಲ ದೂರ ಆಗುತ್ತೆ.
ಈ ಸಾಲಿಗ್ರಾಮವನ್ನ ಮನೆಗೆ ತರಲು ಯಾರು ಯೋಗ್ಯರು ಅಂತೇಳಿ ಕೇಳೋದಾದ್ರೆ,
ಸಾಲಿಗ್ರಾಮ ಅಗ್ನಿ ಪುರಾಣದಲ್ಲಿ ಹೇಳ್ತಾನೆ, ಸ್ತ್ರೀ ಶೂದ್ರಶ್ಯಾಪಿ ಅಧಿಕಾರ ಅಂತ ಹೇಳ್ತಾನೆ. ಸ್ತ್ರೀರು ಮಾಡಬಹುದು, ಶೂದ್ರಾದಿಗಳು ಮಾಡಬಹುದು ಅಂತ ಹೇಳ್ತಾನೆ. ಅವ್ರಿಗೆ ಯಾವ ನಿಯಮ ಇಲ್ಲ. ಸುಧರ್ಮ ರಾಜ ನನ್ನ ಬಾಯಿಯಿಂದ ಸುಳ್ಳು ಬರಬಾರ್ದು, ನಾನು ಅವಾಚ್ಯ ಶಬ್ದಗಳಾಗಬಾರ್ದು ಅಂತ ಸಾಲಿಗ್ರಾಮ ಯಾವಾಗ ಬಾಯಲ್ಲಿ ಇಟ್ಕೊತಾ ಇದ್ದಂತೆ ಸುಧರ್ಮ ರಾಜ, ಭಾಗವತದಲ್ಲಿ ಬರುತ್ತೆ. ಮತ್ತೆ ಸಾಲಿಗ್ರಾಮ ಇಲ್ಲ ಹೋದ್ರೆ ವೈಷ್ಣವಮಸಿ ಅಂತ ಕೇಳ್ತಾರೆ ವೇದದಲ್ಲಿ, ನೀನು ವೈಷ್ಣವನಾಗಿದ್ಯಾ, ಸಾಲಿಗ್ರಾಮ ಪೂಜೆ ಮಾಡ್ತೀಯಾ ಅಂತ ಹೇಳ್ತಾರೆ. ಆ ಸಾಲಿಗ್ರಾಮ ಎಲ್ಲರೂ ಪೂಜೆ ಮಾಡೋದು. ಅದರಲ್ಲಿ ಕೆಲವು ನಿಯಮಗಳಿದೆ, ಉಗ್ರ ಸಾಲಿಗ್ರಾಮಗಳಿದೆ, ಕೆಲವು ದೊಡ್ಡ ದೊಡ್ಡ ಇದೆ. ಅವನ್ನೆಲ್ಲ ನಿತ್ಯ ಅನುಷ್ಠಾನಗಳಾಗಬೇಕು, ತತ್ವನ್ಯಾಸ ಮಾತೃನ್ಯಾಸ ಆಗಬೇಕು, ಅವ್ರಿಗೆಲ್ಲ ವಿಶೇಷವಾಗಿ ಪೂಜೆ ಅನ್ನದಾನ ಅದು ಆಗ್ಬೇಕು, ನೈವೇದ್ಯ ಆಗ್ಬೇಕು, ವೈಶ್ಯದೇವ ಆಗ್ಬೇಕು. ಕೆಲವು ಸಾಲಿಗ್ರಾಮ ಎಲ್ಲ ಯಾರು ಇಟ್ಕೊಂಡು ಪೂಜೆ ಮಾಡೋದು, ಚಕ್ರಾಂಕಿತ ಮಾಡ್ಬೋದು, ಸುದರ್ಶನ ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ಎಲ್ಲರಿಗೂ ಅಧಿಕಾರ ಇದೆ ಸಾಲಿಗ್ರಾಮ.
ಅದೇ ಕೆಲವೊಂದ್ಗೆ ಒಂದು ಡೌಟ್ ಇರುತ್ತೆ, ಈ ಸಾಲಿಗ್ರಾಮ ಪೂಜೆ ಮಾಡೋದ್ರಿಂದ ಏನೋ ದೋಷ ಬರುತ್ತಾ ನಮ್ಗೆ ಅಂತೇಳಿ,
ದೋಷ ಹೋಗುತ್ತೆ, ದೋಷ ಬರಲ್ಲ. ಯಾವ ದೇವರು ಸಿಟ್ಟಾಗಲ್ಲ, ಯಾವ ದೇವರು ಇದಿಲ್ಲ.
ಅದನ್ನ ಕೇಳ್ಬೋದು.
ಅವನ ಭಕ್ತಿಯಿಂದ ಭಾವಂ ತಥೋ ಹೃತ್ ಕಮಲೆ ನಿಧಾಯ ತೀರ್ಥಾನಿ ಸೇವೇತ ಸಮಾಹಿತಾತ್ಮ. ಭಾವಸ್ವ ದೇವ ಸ್ವಭಾವ ನಮ್ಮಲ್ಲಿತ್ತು ಅಂದ್ರೆ ಯಾವ ಇದು ನಮ್ಗೆ ಇದು ಶಕ್ತಿ, ಇದು ಶಕ್ತಿ.
ಆ ಸಾಲಿಗ್ರಾಮವನ್ನ ಶುದ್ಧ ಮಾಡುವಂತ ರೀತಿ
ಶಾಲಿಗ್ರಾಮ ಯಾವಾಗಲೂ ಶುದ್ಧನೇ ಇರುತ್ತೆ, ಶುದ್ಧ ಮಾಡಬೇಕಾಗಿಲ್ಲ. ನಾವು ಶಂಖದಿಂದ ತುಳಸಿ ಹಾಕಿ ಅಭಿಷೇಕ ಮಾಡೋದು, ಓಂ ನಮೋ ಭಗವತೆ ವಾಸುದೇವಾಯ ಪುರುಷದಿಂದ ಅಭಿಷೇಕ ಮಾಡೋದು
ಒಂದು ಗಂಗಾಚಾರ, ಮಾಮೂಲಿ ಪಂಚಾಮೃತ ಅಭಿಷೇಕ ಕೂಡ ಮಾಡ್ಬೋದು, ಮಾಡ್ಬೋದು.
ಮಾಡಬಹುದು, ಪಂಚಾಮೃತ ಮಾಡಿ ಎಲ್ಲ.
ಇದು ಮುಖ್ಯವಾಗಿ ಎಲ್ಲಿ ಇಡಬೇಕು ಗುರುಗಳೇ ಸಾಲಿಗ್ರಾಮವನ್ನ?
ದೇವತಾ ಸ್ಥಾನದಲ್ಲಿ ಸಂಪುಟ ಅಂತ ಇರುತ್ತೆ ಒಂದು, ಬೆಳ್ಳಿದು, ತಾಮ್ರದ್ದು, ಹಿತ್ತಾಳಿದು, ಅವರ ಯೋಗ್ಯತಾನುಸಾರ ಮಾಡಿ ತಟ್ಟೆಯಲ್ಲಿ ಇಡೋದು.
ಹ್ಮ್
ನಿತ್ಯ ಷೋಡಶೋಪಚಾರ ಪೂಜೆ ಮಾಡೋದು, ಅರ್ಘ್ಯ, ಆವಾಹನ, ಪಾದ್ಯ, ಆಚಮನೀಯ, ಗಂಧ, ಅಕ್ಷತೆ, ತುಳಸಿ, ನೈವೇದ್ಯ, ಧೂಪ, ದೀಪ ಎಲ್ಲ ಮಾಡೋದು.
ಈ ಸಾಲಿಗ್ರಾಮ ಸ್ಪರ್ಶ ಮಾಡ್ಲು ಕೂಡ ಒಂದು ನಿಯಮ ಏನನ್ನ ಇದೆಯಾ?
ಈ ಸಾಲಿಗ್ರಾಮ ನಿತ್ಯ ತಲೆ ಮೇಲೆ ಇಟ್ಕೊಂಡು ಮನೆಯಲ್ಲಿ ಎಷ್ಟು ಜನ ಹೆಂಡರು ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ ಎಲ್ಲರೂ ಹೆಸರು ಹೇಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಆ ಸಾಲಿಗ್ರಾಮದ ಆಶೀರ್ವಾದ ವಿಶೇಷ ಆಗುತ್ತೆ.
ಈ ಸಾಲಿಗ್ರಾಮಕ್ಕೂ ತುಳಸಿಗೂ ಒಂದು ಅವಿನಾಭಾವ ಸಂಬಂಧ.
ತುಳಸಿಗೂ ಸಾಲಿಗ್ರಾಮ ಮತ್ತು ನೀರು ಮೂರು ಇರಲೇಬೇಕು.
ಹೌದು.
ತುಳಸಿ ಇಲ್ಲದೆ ಸಾಲಿಗ್ರಾಮಕ್ಕೆ ಪೂಜೆ, ತುಳಸಿ ಇಲ್ಲದ ಪೂಜೆ ಹರಿ ನೆಲ್ಲ ವಲ್ಲನೋ ನೆಚ್ಚನೋ ಅಂತ ಪೂಜೆ ತುಳಸಿ ನೀ ಗಂಗೆ ನೀರಿರ್ಬೇಕು, ಒಳ್ಳೆ ಶುದ್ಧವಾದ ನೀರು, ಅದು ಎರಡು ಇದ್ರೆ ಸಾಕು, ಇನ್ಯಾವುದು ಬೇಕಾಗಿಲ್ಲ. ಅವನು ಒಂದು ಬಿಂದು ಗಂಧೋದಕ ಅಂತ ಹೇಳಿದ್ರೆ ಒಂದು ಹನಿ ನೀರು ಹಾಕಿದ್ರು ಸಾಕು, ನಾರಾಯಣ ಸಂತೋಷ ಆಗುತ್ತೆ.
ಆ ಒಂದು ನಾವು ಅಭಿಷೇಕ ಮಾಡಿದಂತಹ ನೀರು ಪಾಪನಾಶನೂ ಆಗುತ್ತೆ, ನಮ್ಗೆ ಆರೋಗ್ಯ ಕೂಡ ಒಳ್ಳೇದು.
ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಮತ್ತೆ ಆ ನೀರು ಒಳಗಡೆ ಔಷಧ ಆಗುತ್ತೆ. ಅದು ಶಾಲಿಗ್ರಾಮದ ಕಲಶ ಪೂಜೆ ಮಾಡಿ ಅಷ್ಟ ದ್ರವಗಳಿಂದ ಹಾಕಿ ಆ ತೀರ್ಥದಿಂದ ಏನ್ ನಾವು ತೊಳ್ತೀವೋ ಒಂದು ಶುದ್ಧ ಔಷಧ ಆಗುತ್ತೆ.
ಹೌದು. ಏನಾದ್ರೂ ನಿಯಮ ಇದೆ ಇಂಥ ಸಮಯದಲ್ಲೇ ಮಾಡ್ಬೇಕು.
ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾತಃ ಸ್ನಾತ್ವ ಸಾಧು ವೇದಾಂತ ಭಾಷ್ಯ ಅಂತ ಹೇಳಿದಾರೆ ರಾಘವೇಂದ್ರ ಪ್ರಾತಃ ಕಾಲದಿಂದ ಸ್ನಾನ ಮಾಡಿ ದೇವ ಸಂಧ್ಯಾವಂದನೆ ಮಾಡಿ ನಿತ್ಯ ಕರ್ಮ ಮಾಡಿ ದೇವತಾ ಕಾರ್ಯ ಮುಗಿಸಿಬಿಡ್ಬೇಕು ಸೂರ್ಯೋದಯ ಪ್ರಾತಃ ಕಾಲದಲ್ಲಿ.
ಈ ಒಂದು ಸಾಲಿಗ್ರಾಮದಲ್ಲಿ ಅಂದ್ರೆ ನಾವು ದೇವಸ್ಥಾನದಲ್ಲಿರುವಂತಹ ಪ್ರಾಮುಖ್ಯತೆ ಏನು ಗುರುಗಳೇ? ಅಲ್ಲಿನ ಒಂದು ಮಹತ್ವ ಹೆಚ್ಚುತ್ತಾ ಇಲ್ಲ ಶಕ್ತಿ ಹೆಚ್ಚುತ್ತಾ?
ಎಲ್ಲೆಲ್ಲಿ ಎಷ್ಟು ಸಾಲಿಗ್ರಾಮ ಇರುತ್ತೋ ನಿರ್ಣಯದಲ್ಲಿ ಹೇಳ್ತಾನೆ, ಆ ಇಪ್ಪತ್ತು ಕ್ರೋಶ ಮ್ಲೇಂಛ ದೇಶವು ವೈಷ್ಣವ ದೇಶ ಅಂತ ಅನಿಸ್ಕೊಳ್ಳುತ್ತೆ. ನಿರ್ಣಯದಲ್ಲಿ ಹೇಳ್ತಾನೆ, ಮ್ಲೇಂಛ ದೇಶವು ವೈಷ್ಣವ ದೇಶ ಅನಿಸ್ಕೊಳ್ಳುತ್ತೆ.
ವಿಲೇಂಚ ದೇಶ.
ಎಲ್ಲಿ ಸಾಲಿಗ್ರಾಮ ಇರುತ್ತೆ ನಿರ್ಣಯ ಇದೆ. ಧರ್ಮಚಂದು ನಿರ್ಣಯದಲ್ಲಿ ಈ ಸಾಲಿಗ್ರಾಮ ಶಿಲಾ ಇದ್ರೆ ಸಾಕು, ಅಷ್ಟು ದೂರ ಎಲ್ಲ ವೈಷ್ಣವ ಕ್ಷೇತ್ರ ಅಂತ ಹೇಳಿ.
ಇನ್ನೊಂದು ವಿಶೇಷವಾಗಿ ನಾವು ಹೇಳೋದಾದ್ರೆ ರಾಯರ ಬೃಂದಾವನದಲ್ಲಿ ಇರುವಂತಹ ಸಾಲಿಗ್ರಾಮಗಳೆಷ್ಟು?
ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಅನೇಕ ಸಾಲಿಗ್ರಾಮಗಳು, ಏಳ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳಿದೆ ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಮಹಾತ್ಮರವರು ಎಲ್ಲ ಕಡೆ ಸಂಚಾರ ಮಾಡಿ ಸಾಕಷ್ಟು ಅವರು ಶಿಷ್ಯರು ರಾಜಾಶ್ರಯದಿಂದ ಬಂದಿರುತ್ತೆ. ಆ ಸಾಲಿಗ್ರಾಮ ಅಲ್ಲಿ ವಿಶೇಷ ರಾಯರಂತೆ ಒಂದು ದೊಡ್ಡ ಪವಾಡ. ಆ ಸಾಲಿಗ್ರಾಮದಿಂದ ಇನ್ನೂ ಅಲ್ಲಿ ಆಕರ್ಷಣ ಶಕ್ತಿ ಜಾಸ್ತಿ ಆಗುತ್ತೆ. ಆದ್ರಿಂದ ಸಾಲಿಗ್ರಾಮ ಇದೆ. ಆ ಶಿಲೆನೂ ಮಹಾತ್ಮ ಸಾಮಾನ್ಯ ಅಲ್ಲ. ರಾಮದೇವರು ಕೂತ್ಕೊಂಡಿರ್ತಕ್ಕಂಥ ಶಿಲೆ, ಪ್ರಹ್ಲಾದರಾಜರು ಯಜ್ಞ ಮಾಡಿದಂಥ ಸ್ಥಳ.
ಹಾ,
ಆ ತುಂಗ ರಂಗೋ ತುಂಗ ತರಂಗ ಮಂಗಲತರ ಶ್ರೀ ತುಂಗ ಭದ್ರಾತಟ ಪ್ರತ್ಯಸ್ಥ ಧ್ವಜ ಪುಂಗ ವಾಲೇಲ ಸನ್ ಮಂತ್ರಾಲಯ ಕೇಪುರೆ. ಅನೇಕ ವೇದಾಂತಿಗಳು, ಅನೇಕ ಶ್ರೋತ್ರಿಯರು, ಅನೇಕ ಯಜ್ಞಾಗಾರಿಗಳು ಮಾಡಿದಂಥ ಸ್ಥಳ ಅದು. ಅಂತಹ ಸ್ಥಳದಲ್ಲಿ ರಾಘವೇಂದ್ರ ಸ್ವಾಮಿ ನದಿ ತೀರದಲ್ಲಿ ನೋಡಿ ಅಲ್ಲಿ ಬೃಂದಾವನಸ್ಥರಾಗಿದ್ದಾರೆ.
ಅಲ್ಲಿ ಇಂತಹ ಗುರುಗಳನ್ನ ಕಂಡವರು ನಾವು ತುಂಬಾ ಧನ್ಯರು. ಅದರಲ್ಲಿ ಕೊನೆಯದಾಗ ಒಂದು ಪ್ರಶ್ನೆ, ಯಾವ ಯಾವ ತರ ಸಾಲಿಗ್ರಾಮ ಇರ್ತವೆ ಅನ್ನೋದು.
ವಿಷ್ಣು ಸಾಲಿಗ್ರಾಮ ಇರುತ್ತೆ, ಕೂರ್ಮ ಸಾಲಿಗ್ರಾಮ ಇರುತ್ತೆ, ಮತ್ಸ್ಯ ಸಾಲಿಗ್ರಾಮ ಇರುತ್ತೆ, ನಾರಸಿಂಹ ಇರುತ್ತೆ, ಅಭಯ ನರಸಿಂಹ ಇರುತ್ತೆ, ಆ ವಾಸುದೇವ ಇರುತ್ತೆ, ಲಕ್ಷ್ಮೀನಾರಾಯಣ ಇರುತ್ತೆ, ಷಟ್ಚಕ್ರ ಸೀತಾರಾಮ ಸಾಲಿಗ್ರಾಮ ಇರುತ್ತೆ, ಮಚ್ಚ, ಆಮೇಲೆ ಶ್ರೀಧರ ಸಾಲಿಗ್ರಾಮ ಇರುತ್ತೆ, ಮಂದ್ರ ಪರ್ವತ ಸಾಲಿಗ್ರಾಮ ಇರುತ್ತೆ, ಗರುಡಧ್ವಜ ಸಾಲಿಗ್ರಾಮ ಇರುತ್ತೆ, ಆ ವಾಸುಕಿ ನಾರಾಯಣ ಸರ್ಪ ಸಾಲಿಗ್ರಾಮ ಇರುತ್ತೆ, ಅನಿರುದ್ಧ ಸಾಲಿಗ್ರಾಮ ಇರುತ್ತೆ, ಅನೇಕ ಪ್ರಕಾರಗಳು ಇರುತ್ತೆ.
ಹ್ಮ್ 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 ಹಾಗೆ ಹಾಗೆ ರುದ್ರದೇವರು ಶಿವನಿಗೆ ಸಂಬಂಧಪಟ್ಟಂತ ಸಾಲಿಗ್ರಾಮ ಯಾವ್ದು?
ಹರಿಹರ ಸಾಲಿಗ್ರಾಮ ಅಂತ ಇರುತ್ತೆ, ಈ ಕಡೆ ಶಿವನ ಲಿಂಗ ಇರುತ್ತೆ, ಈ ಕಡೆ ಆ ಸಾಕ್ಷಾತ್ ನಾರಾಯಣ ಚಕ್ರ ಇರುತ್ತೆ, ಶಿವನ ಸಾಲಿಗ್ರಾಮ ಅಂತ.
ಖಂಡಿತ.
ಒಂದು ಯೋನಿ ಸಾಲಿಗ್ರಾಮ ಅಂತ ಇದೆ, ವಿಚಿತ್ರ ಯೋನಿ ಸಾಲಿಗ್ರಾಮ ಅಂದ್ರೆ ಇದೆಲ್ಲ
ಹಾ ಹಾ ಯೋನಿ ಸಾಲಿಗ್ರಾಮ.
ವಿಷ್ಣು ಯೋನಿಂ ಕಲ್ಪೇತ ಅಂತ ಒಂದು ಮಂತ್ರ, ಇಡೀ ಯೋನಿನೇ ಅವಂದು ಅಂತ ಒಂದು.
ಹ್ಮ್ ಹೌದು.
ಹಾಗಾಗಿ ನಿಮ್ಗೆ ಏನಾದ್ರು ಬೇಕಾದ್ರೆ ಸಾಲಿಗ್ರಾಮ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಗುರುಗಳೇ?
ಹಾ,
ಬಂದು ನಮಗ್ ತಿಳಿಸಿ, ನಾವು ಕೂಡ ನಿಮಗೆ ತಲುಪುವಂತ ಕಾರ್ಯ ಮಾಡ್ತೇವೆ. ಮತ್ತೆ ವಿಶೇಷವಾಗಿ ಈ ಸಾಲಿಗ್ರಾಮ ಅನ್ನೋದು ನಮ್ಮ ಒಂದು ಒಂದು ಕ್ಷೇತ್ರನೇ ಆಗುತ್ತಲ್ಲ ಗುರುಗಳೇ? ಒಂದು ಹನ್ನೆರಡು ಹನ್ನೆರಡು ಆದ್ರೆ ಒಂದು ಕ್ಷೇತ್ರ ಅನ್ನೋದು ಇದಾಗುತ್ತೆ.
ಹನ್ನೆರಡು ಅಂದ್ರೆ ಒಂದು ಕ್ಷೇತ್ರ ಅಂತ.
ಸೊ ಇಂತಹ ಒಂದು ವಿಷಯವನ್ನ ನಮ್ಮೊಂದಿಗೆ ಹಂಚಿಕೊಂಡಂತಹ ಆಚಾರ್ಯರಿಗೆ ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ಆನಂದ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.